ಹಾಯ್ ಎಲ್ರಿಗೂ ನಮಸ್ಕಾರ. ಧನುರ್ಮಾಸ ಪೂಜೆನ ಯಾವ ರೀತಿ ಪ್ರಾರಂಭ ಮಾಡಬೇಕು, ಎಷ್ಟು ದಿನ ಪೂಜೆ ಮಾಡಬೇಕು ಮತ್ತು ಪ್ರಸಾದ ಯಾವ ರೀತಿ ಇರಬೇಕು, ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಮತ್ತು ಧನುರ್ಮಾಸ ಪೂಜಾ ವಿಧಾನ ಯಾವ ರೀತಿ ಅಂತ ಕೇಳೋರಿಗೆ ಈ ವಿಡಿಯೋ. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಆಮೇಲೆ ದೇವಸ್ಥಾನ ಅಥವಾ ಅರಳಿಕಟ್ಟೆಗೆ ಹೋಗಬೇಕಾಗುತ್ತೆ. ಮನೆಯಲ್ಲೂ ಕೂಡ ದೀಪಾರಾಧನೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಹೊಸ್ತಿಲಿಂದ ಹಿಡಿದು ದೇವ್ರ ಮನೆಯಲ್ಲೆಲ್ಲ ದೀಪಾರಾಧನೆ ಮಾಡಿಬಿಟ್ಟು ಆಮೇಲೆ ಹೋಗಿ. ಪೂಜೆಗೆ ಹೋಗಬೇಕಾದ್ರೆ ಯಾರ ಜೊತೆನೂ ಮಾತಾಡೋಕ್ಕೆ ಹೋಗಬೇಡಿ. ಅಂದರೆ ಅಕ್ಕಪಕ್ಕದ ಮನೆಯವರೆಲ್ಲ ಪೂಜೆಗೆ ಹೋಗ್ತಾ ಇರಬೇಕಾದ್ರೆ ಸುಮ್ಮನೆ ಎಲ್ಲರ ಜೊತೆನೂ ಅನಾವಶ್ಯಕವಾಗಿ ಮಾತಾಡೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ದೇವರ ನಾಮಗಳನ್ನ, ಸ್ತೋತ್ರಗಳನ್ನ ಹೇಳ್ಕೊಂಡು ಮನಸ್ಸಲ್ಲಿ ಜಪ ಮಾಡ್ತಾ ನಿಮ್ಮ ಕಷ್ಟಗಳನ್ನ ಮತ್ತು ಇಷ್ಟಾರ್ಥಗಳನ್ನ ನೆನಪಿಸ್ಕೊಳ್ತಾ ಸಂಕಲ್ಪ ಮಾಡ್ಕೊಳ್ತಾ ಪೂಜೆನ ಮಾಡ್ಕೊಳ್ಳಿ. ಎಷ್ಟು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಅಂದರೆ ನಿಮಗೇನಾದರೂ ಮನೆಯಲ್ಲಿ ಸಮಸ್ಯೆ ಇದ್ದು ಮತ್ತು ಸೂತಕಗಳು ಆ ರೀತಿ ಏನಾದರೂ ಇದ್ದರೆ ನೀವು ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ ಯಾವಾಗ ಪೂಜೆನ ಪ್ರಾರಂಭ ಮಾಡಬೇಕು ಅಂತ. ಧನುರ್ಮಾಸ ಪೂಜೆನ ಎಷ್ಟು ದಿನ ಪೂಜೆ ಮಾಡಬೇಕು ಅಂತ ಹೇಳೋದಾದರೆ 5 ದಿನ, 7 ದಿನ, 9 ದಿನ, 11 ದಿನ, 21 ದಿನ ಈ ರೀತಿಯಾಗಿ ನೀವು ಪೂಜೆನ ಮಾಡ್ಕೊಳ್ಬೋದು. ಇದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಯಾಕಂದರೆ ನಿಮ್ಮ ಮನೇಲಿ ಏನಾದರೂ ಸೂತಕ ಆಗಿರ್ಬೋದು, ಇಲ್ಲ ಏನಾದರೂ ಬೇರೆ ಸಮಸ್ಯೆ ಆಗಿರ್ಬೋದು. ಹಾಗಾಗಿ ಯಾವ ಟೈಮಲ್ಲಿ ನಾನು ಪೂಜೆನ ಸ್ಟಾರ್ಟ್ ಮಾಡಿದ್ರೆ ನಾನು ಪೂಜೆನ ಕಂಪ್ಲೀಟ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಇದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಅಂದರೆ ನಕ್ಷತ್ರಗಳು ಇನ್ನೂ ಕಾಣಿಸ್ತಾ ಇರಬೇಕು, ತುಂಬ ಕತ್ಲಾಗಿರುತ್ತಲ್ಲ, ಆ ಟೈಮಲ್ಲಿ ನೀವು ಪೂಜೆನ ಮಾಡಬೇಕು. ಪ್ರಸಾದ ಯಾವ ರೀತಿ ಇರಬೇಕು ಅಂತ ಹೇಳೋದಾದರೆ ನೆನೆಸಿದ ಕಡಲೆಕಾಳು, ಕಲ್ಸಕ್ಕರೆ, ಹೆಸರುಬೇಳೆ, ಪೊಂಗಲ್ಲು, ಸಿಹಿ ಪೊಂಗಲ್ಲು ಅಥವಾ ಖಾರ ಪೊಂಗಲ್ಲು, ಈ ರೀತಿ ನಿಮ್ಮ ಶಕ್ತಿ ಅನುಸಾರ ಯಾವುದಾದ್ರೂ ಮಾಡ್ಕೊಳ್ಳಿ. ಪ್ರತಿದಿನ ಪ್ರಸಾದ ಮಾಡೋಕ್ಕಾಗಲ್ಲ ಅನ್ನೋರು ಪರವಾಗಿಲ್ಲ, ಕೊನೆ ದಿನ ನೀವು ಮಾಡಿಕೊಂಡ್ರು ನಡೆಯುತ್ತೆ. ಪ್ರತಿದಿನ ದೀಪಾರಾಧನೆ ಮಾಡಿ ತುಂಬ ಒಳ್ಳೆಯದು. ಯಾರ ಜೊತೆನೂ ಮಾತಾಡದೆ ಬರೀ ದೇವರ ಧ್ಯಾನದಲ್ಲಿ ನೀವು ಮುಳುಗೋಗಿ ದೇವರ ನಾಮಗಳನ್ನ ಸ್ಫಟಿಸುತ್ತಾ, ಶಿವಸ್ತೋತ್ರಗಳನ್ನ ಹೇಳ್ಕೊಳ್ತಾ, ವಿಷ್ಣು ಸಹಸ್ರನಾಮಗಳನ್ನ ಪಠಿಸುತ್ತಾ ನೀವು ಈ ಧನುರ್ಮಾಸ ಪೂಜೆನ ಮಾಡಿದ್ದೆ ಆದರೆ ಆದಷ್ಟು ಬೇಗ ನಿಮ್ಮ ಸಂಕಲ್ಪ ಈಡೇರುತ್ತೆ, ನಿಮ್ಮ ಕಷ್ಟಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಅರಳಿಕಟ್ಟೆ. ಅರಳಿಕಟ್ಟೆಯಲ್ಲಿ ನಾಗರ ಕಲ್ಲೆಲ್ಲ ಇದೆ. ಎಲ್ಲದಕ್ಕೂ ದೀಪಾರಾಧನೆಯನ್ನು ಮಾಡಿ ಮತ್ತು ಅರಳಿ ಮರಕ್ಕೆಲ್ಲ ಹಂಗು ನೂಲನ್ನು ಸುತ್ತಿ ಪೂಜೆನ ಮಾಡಿ ಮತ್ತು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಬೇಕು ಅಂದರೆ ಅದು ಸೇಮ್, ನೀವು ಒಂದು ಸುತ್ತು ಹಾಕ್ತೀರಾ ಹಾಕ್ಬೋದು, 3 ಹಾಕ್ಬೋದು, ಇಲ್ಲ 5 ಸುತ್ತು ಹಾಕ್ಬೋದು, ಇಲ್ಲ 7 ಸುತ್ತು ಪ್ರದಕ್ಷಿಣೆ ಹಾಕ್ಬೋದು, 9 ಸುತ್ತು ಪ್ರದಕ್ಷಿಣೆ ಹಾಕ್ಬೋದು, ಇಲ್ಲ 11 ಸುತ್ತು ಪ್ರದಕ್ಷಿಣೆ ಹಾಕ್ಬೋದು. ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರದ ಪೂಜೆ ಇದಾಗಿರುತ್ತೆ. ಎಳ್ಬತ್ತಿ ಹಚ್ಚಬೇಕು ಅಂತ ಅಂದ್ಕೊಂಡಿರೋರು ನಿಮ್ಮ ಹತ್ರ ಇರೋ ಶನಿ ಮಹಾತ್ಮನ ದೇವಸ್ಥಾನ ಇಲ್ಲ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಳ್ಬತ್ತಿನ ಹಚ್ಬೋದು ಧನುರ್ಮಾಸದಲ್ಲಿ. ನವಗ್ರಹಗಳಿತ್ತು ಅಂತ ಹೇಳಿದರೆ ನವಗ್ರಹನೂ ಕೂಡ ನೀವು ಸುತ್ತಬೋದು. ಪ್ರತಿದಿನ ಹೂ ಹಣ್ಣು ಕಾಯಿ ತೊಗೊಂಡೋಗಿ ಪೂಜೆ ಮಾಡಬೇಕಾ ಅಂತ ಕೇಳೋರಿಗೆ, ಪ್ರತಿದಿನ ಹೂ ಹಣ್ಣು ತೊಗೊಂಡೋಗ್ಬೇಕಂತ ಏನಿಲ್ಲ. ನೀವು ಕೊನೆ ದಿನ ಹೂ ಹಣ್ಣು ಎಲ್ಲ ತೊಗೊಂಡೋಗಿ ಪೂಜೆ ಮಾಡ್ಕೊಬೋದು. ಪ್ರತಿದಿನ ದೀಪಾರಾಧನೆ ಮಾಡಿದ್ರೆ ಸಾಕಾಗುತ್ತೆ. ಧನುರ್ಮಾಸ ಪೂಜೆನ ಮಾಡುವಂಥವ್ರು ಅಷ್ಟು ದಿನವೂ ನೀರಿಗೆ ಉಪ್ಪು ಅಥವಾ ಅರಿಶಿನ ಹಾಕ್ಕೊಂಡು ಪೂಜೆ ಮಾಡಿ, ತುಂಬ ಒಳ್ಳೆಯದು. ಧನುರ್ಮಾಸ ಪೂಜೆ ಮಾಡೋ ಅಷ್ಟು ದಿನ ಕೂಡ ನೀವು ಸ್ವಚ್ಛವಾದ ಬಟ್ಟೆನ ಧರಿಸ್ಬೇಕಾಗುತ್ತೆ. ಅಂದರೆ ಇವತ್ತು ಇಕ್ಕೊಂಡಿರೋ ಬಟ್ಟೆ ಮತ್ತೆ ನಾಳೆ ಹಾಕ್ಕೊಂಡು ಪೂಜೆನ ಮಾಡಬಾರ್ದು. ನೀವು ಹಾಕ್ಕೊಳ್ಳೋ ಬಟ್ಟೆ ಶುಭ್ರವಾಗಿರಬೇಕು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.